ನಮ್ಮ
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮಮ್ಮನ ಫೇವ್ರೆಟ್ ಪ್ಲೇಸಿಗೆ ವಾಕಿಂಗ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಆ ಪ್ಲೇಸಲ್ಲಿ ಜಾಸ್ತಿ ಮಂಗಗಳಿರುತ್ತೆ. ಸೊ ಶೂಟ್ ಮಾಡೋದಕ್ಕೋಸ್ಕರ ಇದನ್ನ ಪೂರ ತಗೊಂಡಿದ್ದೀವಿ. ಕೊಡ ಇದನ್ನ, ಅದನ್ನ ಇಟ್ಕೋ. ಹಿಂಗೆ ನಾವು ಇದನ್ನ ನೋಡಿ, ನಿಮಗೆ ಗೊತ್ತಿದೆಯಾ ಗೊತ್ತಿಲ್ಲ.
ಡಿಬಿಕಾ ಬಿಕಾಲಿಕ.
ಹಿಂಗೆ ಹಾಕ್ಬೇಕು.
ನೋಡಿ, ಒಂದ್ಸಲ ಮಂಗ ಇರುತ್ತೆ ಫ್ರೆಂಡ್ಸ್.
ಹಿಂಗೆ. ಓಯ್.
ಒಂದ್ಸಲ ಹೋದಾಗ ತುಂಬಾ ನವಿಲು ಜಾಸ್ತಿ ಕಾಲೊಂದು.
ಈ ಕಡೆ ತಿರುಗಿ ಹೇಳ್ತಾ ಹೋಗಿ.
ಆಮೇಲೆ
ಬೀಳ್ತೀಯಾ ಸರ್?
ಆಮೇಲೆ ಇವೆಲ್ಲ ಸೇರಿಸಿ ಅವಾಗ ಚೆನ್ನಾಗಿತ್ತು. ಮಳೆ ಬಂದ.
ನೋಡಿ, ಲೆಫ್ಟ್ ಸೈಡು ತೋಟ ಇದೆ, ಹೊಳೆ ಆ ಕಡೆಯಿಂದ ಕಾಣ್ತಾ ಇರೋದು ನೋಡ್ಬೋದು.
ರೆಡಿ ಆಗೈತೆ.
ಈ ಥರ ಚಿಕ್ಕ ಚಿಕ್ಕ ಹಳ್ಳಗಳಿಂದ ನೀರು ಹೋಗಿ ನಮ್ಮ ಹೊಳೆ ಬಾಗಿಲ ಹೊಳೆ ಏನಿದೆ ಆ ನೀರಿಗೆ ಹೋಗಿ ಸೇರುತ್ತೆ.
ಈ ಥರ ಎಲ್ಲ ಬರ್ತಾ ಇದೆ.
ಇಲ್ಲೆಲ್ಲ ಏಡಿ ಎಲ್ಲ ಸಿಗತ್ತೆ. ಈ ಕಡೆ ಸೈಡ್ ಬನ್ನಿ. ಏ Sanvi.
ಆಮೇಲೆ ಆಮೇಲೆ ಫ್ರೆಂಡ್ಸ್,
ನೋಡಿ. ನನ್ನ ಫೇವ್ರೆಟ್ ಪ್ಲೇಸ್.
ಇದಾಗಿದ್ದಕ್ಕೆ ನೀರೆಲ್ಲ ತುಂಬ
ನೀರಾಗೈತೆ.
ಈಗ ಅಲ್ಲೆಲ್ಲ ಮಂಗ ಇರುತ್ತೆ. ಇಲ್ಲಿ ನವಿಲೇನ್ ಕಾಣೋದು ಇವಾಗ.
Sanvi, ಮಳೆ ಬರ್ತಿದೆ, ಓಡೋದ?
ಆಮೇಲೆ ಇಲ್ಲೆಲ್ಲ ಬೆಳಗ್ಗೆ ನವಿಲೆಲ್ಲ ಸೇರುತ್ತೆ.
ಹಾ. ಹಾ, ಮತ್ತೆ?
ಆಮೇಲೆ ಇಲ್ಲೆಲ್ಲ ಮಂಗ ಜಾಸ್ತಿ ಇರತ್ತೆ. ಆಮೇಲೆ ಮಂಗ ಅಲ್ಲಿಂದ ಅಲ್ಲಿಂದ ಹಾರೋದು. ಅದೇ ಒಂದ್ಸಲ ನಾವು ಬಂದಾಗ
ಈ ಕಡೆ ಹಿಂಗ್ ನಡೀತಾ ಹೋಗೋಣ, ಹಿಂಗೆ ಹಿಂಗೆ ನಡೀತಾ ಹೋಗು, ಸ್ಟ್ರೈಟ್ ಹೋಗ್ಬೇಕು. ಹಾ.
ಒಂದ್ಸಲ ನಾವು ಬಂದಿದ್ವಿ. ಯಾವಾಗ ನೀರ್ ತುಂಬಿರ್ಲಿಲ್ಲ. ನಮ್ದು ರಕ್ಷ ಅಕ್ಕನೂ ಬಂದಿದ್ರು, ನಮ್ಮ ಅಕ್ಕವನು ಬಂದಿದ್ರು, ನಮ್ಮ ಸಾರಕಪ್ಪ ಅಕ್ಕವ. ಇಲ್ಲಿ ಈ ತರ ಎಲ್ಲ ನೀರ್ ಬಿಟ್ಟಿದ್ರು. ಒಂದೊಂಚೂರು ಗ್ಯಾಪ್ ಬಿಡ್ತಿದ್ರು. ಇದೊಂಚೂರು ಗ್ಯಾಪ್ ಇಟ್ಟಿದ್ರೆ ನೀರ್ ಅಲ್ಲಿಂದ ಹಿಡಿದು ನೀರ್ ಹಿಂಗೆ ಹಿಂಗೆ ಬರುತ್ತೆ.
ಹಾ, ಇಲ್ಲೊಂದು ನೀರಿದೆ, ತೋರಿಸ್ತೀನಿ ಬಾ ಇಲ್ಲಿ.
ಕೆರೆ ಪೂರ್ತಿ ಒಣಗಿ ಮತ್ತೆ ನೀರಾಗೋದು.
ನನ್ನಿಂದ ಗೊತ್ತಾಗಿದ್ದು.
ನನ್ ಚೆನ್ನಾಗಿದಾಗಿದೆ ನೋಡಿ. ಇಲ್ಲಿ ಏಡಿ ಹಿಡಿಯಕ್ ಮಸ್ತಾಗತ್ತೆ ಆಮೇಲೆ.
ಇವತ್ತು ಯಾಕೋ ನವಿಲ್ ಒಂದು ಬಂದಿಲ್ಲ, ಇಲ್ಲಾಂದ್ರೆ ತುಂಬ ನವಿಲಿದ್ದಾವೆ ಇಲ್ಲಿ. ಅಂದರೆ ನಾವು ಸ್ವಲ್ಪ ಬೇಗ ಬಂದ್ವಿ, ಚೂರು ಲೇಟಾಗಿ ಬರಬೇಕಿತ್ತು. ನೋಡೋಣ, ಮಳೆ ಬರಲಿಲ್ಲ ಅಂದರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಹೋಗ್ಬೋದು. ಹಾಂ, ಹೇಳಪ್ಪ, ಏನಾಯ್ತು? ಎಲ್ಲಿ?
ಅದು ಹೋದಕ್ಕ ಅದಷ್ಟು
ದೊಡ್ಡ ಹೊಂಡ ಆಗಿದೆ.
ಹೌದಾ? ಆ ಕಡೆ ಸೈಡ್ ಹೋಗ್ಬಾರ್ದು.
ಆಮೇಲೆ ಇಲ್ಲಿ ತುಂಬಾ ನವಿಲು ಇತ್ತು ಆಮೇಲೆ. ತುಂಬಾ ಅಂದ್ರೆ ಜಾಸ್ತಿ. ಅವಾಗ ನಾವು ಹೋಗ್ತಾ ಇದ್ದಾಗ ನವಿಲು ಈ ಬದ್ದಾಗಿತ್ತು. ಪ್ರಾಣಿ ಎಲ್ಲ ಆ ಕಡೆ ಸೈಡ್. ನವಿಲು, ಆ ನವಿಲು ಮಂಗ ನೋಡಿದೆ ಹೇಗೆ ಅಲ್ಲ ಓಡಿ ಹೋಗಿತ್ತು. ಆಮೇಲೆ ಅಲ್ಲೊಂದು ಮರ ಕಾಣ್ತಿದೆ ನೋಡಿಸಿ. ಆಮೇಲೆ ತೋರ್ಸ ಅಲ್ಲೊಂದು.
ಯಾವ ಮರ? ಹಾ.
ಆಮೇಲೆ ಅಲ್ಲಿಂದ ಒಂಚೂರು ಬಾವಿ ಕೊಟ್ಟಿದ್ದಾರೆ. ಕಪ್ಪೆ ಹಾವು ತುಂಬಾ ಬರ್ತಿತ್ತು.
ಗೈಸ್, ನಿಮಗೆ ಇದು ಗೊತ್ತಾ? ನಾ ಅಲ್ಲಿ ಏ ಬರಲ್ಲ. ಇವನು ನನ್ನ ಫ್ರೆಂಡ್ ವಿಹಾನ್ ಅಂತ, ನನ್ಕಿಂತ
ನಿಧಾನ ಬನ್ನಿ, ನಮಗೆ ಫಾಸ್ಟ್ ಹೋಗೋಕ್ಕಾಗಲ್ಲ.
ಚಿಕ್ಕವನು, ಬಟ್ ನಾನು ಇವನು ಬೆಸ್ಟ್ ಫ್ರೆಂಡ್ಸ್. ಅವನ ಮನೆಯಲ್ಲಿ ಅವ್ನು ವನ ವನ ಚಿಕ್ಕಿ ಇದ್ದವರು ಮಗ ಬಾಗಿಲು ಹಾಕೊಂಡು ಹೋಗಿ ಅಂತ ಅಂದಿದ್ರ. ಅವ್ರ ಮನೇಲಿ ಒಂದ್ ದಪ್ಪಂದು ಬಾಗಿಲು ಇಲ್ದೇ ಇರೋ ಕಿಟಕಿ ಇತ್ತು. ಮಣ್ಣಿನ ಮಡಿದ ಮಾಡೋದು. ಅಲ್ಲಿಂದ ಇಬ್ರು ಹಾರ್ ಬಂದ್ವಿ.
ಹೌದಾ? ಹಂಗೆಲ್ಲ ಹಾರಕ್ ಹೋಗಿ ಕಾಲಿಗೆ ಪೆಟ್ಟಾದ್ರೆ ನೋಡ್ಕೊಳ್ಳೋರು ಯಾರು?
ಪೆಟ್ಟಾಗಲ್ಲ.
ಹೌದು ಹೌದು.
ನೋಡ್ಕೊಂಡೆ.
ಆಮೇಲೆ ಆ ಮನೆಯಿಂದನೂ ಒಂದು ದಾರಿ ಇದೆ.
ಎಲ್ಲ ರಕ್ತ ಬಂದಿರ್ತದೆ.
ನೋಡಿ, ಇಲ್ಲೂ ಹೊಳೆ ಕಾಣ್ತಿದೆ. ನೀವು ರೆಡಿ ಆಗೋದ್ರೊಳಗೆ ಬೈಕ್ ಎಲ್ಲ ಬರ್ತಿರತ್ತೆ, ಆಗಲ್ಲ ಅದು. ಸ್ಟಾರ್ಟ್. ಏ ಯಾರೋ ತಗೋ. ಹಾಂ, ಸ್ಟಾರ್ಟ್. ಟಾ ಟ ಟ ಟ ಟ ಟ ಟ. ಸಣ್ಣ ಸಾಂಗ್ ನೀನೇ ಹೇಳ.
ಬಂದರ ಬಂದರ ಬಾಬ ಬಂದರ, ಬಂದರ ಬಂದರ ಬಾಬ ಬಂದರ, ಬಂದರ ಬಂದರ ಬಾಬ ಬಂದರ, ಬಂದರ ಬಂದರ ಬಾಬ ಬಂದರ.
ಫುಲ್ ಕಾಡು ನೋಡಿ. ಮಳೆ ಶುರುವಾಯ್ತು, ಮನೆಗೆ ಹೋಗೋದು ಬೇಡ ಮಗ. ತೋಯ್ಸ್, ಇಲ್ಲಿ ಮನೆ ಯಾವ್ದು ಇಲ್ಲ ಮತ್ತೆ. ಮಂಗಣ ಮಂಗಣ ಮಂಗಣ.
ನನ್ನ ಎದುರು ಹತ್ರನೇ ಇದ್ರೆ
ಹೊಡ್ದು ಹೊಡ್ಗೆ.
ಇಲ್ಲಿ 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 ಅಂತ.
ಹೊಡೆದ್ರೆ ನಾವು ಅಟ್ಯಾಕ್ ಮಾಡ್ತೀವಿ.
ಹಾ ಮಗ, ಹೋಗೋಣ, ಮಳೆ ಬಂತು ಬಾ. ಏಯ್ ಹೋಗೋಣ.
ಹಾಯ್ ಫ್ರೆಂಡ್ಸ್, ಈ ಮಳೆಗಾಲ, ಈ ಮಳೆ ಬರ್ತಾ ಇದೆ. ನಾವು ಹೋಗೋಕ್ಕಾಗಂಗೆ ನಾವು ಟಪ ಟಪ ಅಂತಿದೆ.
ಏನ್ ಟಪ ಟಪ ಅಂತಿದೆ?
ಮಳೆ. ಅದಕ್ಕೆ ಕೆರೆ ಟಪ ಟಪ ಅಂತಿದೆ. ಆಮೇಲೆ ಇದೆಲ್ಲ ಮುಂಚೆ ತುಂಬಾ ಗಿಡ ಬಂದಿತ್ತು. ಇದೆಲ್ಲ ಇದು ಈ ಗಿಡ ಬಂದಿತ್ತು ಅದು.